Audio Jungle.
ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು! ಶರಣ ಅಂಬಿಗರ ಚೌಡಯ್ಯನವರಿಗೆ, ಶರಣ ಅಂಬಿಗರ ಚೌಡಯ್ಯನವರಿಗೆ, ಶರಣ ಅಂಬಿಗರ ಚೌಡಯ್ಯನವರಿಗೆ, ವಿಠ್ಠಲ್ ನೆಹರವರಿಗೆ.
ನೇರವಾಗಿ ನಾನು ಮುತ್ತಗಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಪರಿಸ್ಥಿತಿಯನ್ನು ಅವಲೋಕನೆ ಮಾಡಿದ್ದೇನೆ. ಅಲ್ಲಿ ನಮ್ಮ ಜನರು, ಕೋಲಿ ಸಮಾಜದವರು ಭಯಭೀತರಾಗಿದ್ದಾರೆ. ಈಗ ಮೂರ್ತಿ ಭಗ್ನಗೊಳಿಸಿದ್ದಾರೆ. ಪುನಃ ಮುಂದೆ ನಮ್ಮ ಮೇಲೆ ಏನಾದ್ರು ದಬ್ಬಾಳಿಕೆ ಮಾಡಬಹುದು ಎಂಬ ಭಾವನೆಯಿಂದ ಅಲ್ಲಿ ಜನರಿದ್ದಾರೆ. ತಕ್ಷಣ ಗ್ರಾಮಕ್ಕೆ ನಮ್ಮ ಸಮಾಜದವರಿಗೆ ರಕ್ಷಣೆ ಸರ್ಕಾರ ಒದಗಿಸಬೇಕು. ಆಮೇಲೆ ನಾನು ಭೇಟಿ ಕೊಟ್ಟ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಅದು ತಕ್ಷಣ ಒಂದು ಕಡೆ ಮೂರ್ತಿ ಸ್ಥಾಪನೆ ಮಾಡೋ ಸಲುವಾಗಿ, ಆ ಹೊಸ ಮೂರ್ತಿ ಸಲುವಾಗಿ ವೈಯಕ್ತಿಕವಾಗಿ 1 ಲಕ್ಷ, ಸರ್ಕಾರ ಕಡೆಯಿಂದ ನನ್ನ ಅನುದಾನದಲ್ಲಿ 4 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೇನೆ. ಒಟ್ಟು 5 ಲಕ್ಷದಲ್ಲಿ ಅಲ್ಲಿ ಸಮಗ್ರ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ದುಡ್ಡಿನ ಕೊರತೆ ಇಲ್ಲ. ಇನ್ನು ಎಷ್ಟಾದ್ರೂ ದುಡ್ಡು ಕೂಡ ಎಲ್ಲ ನನ್ನ ಸಮಾಜದವರು ಕೂಡ ಸಹಾಯ ಮಾಡ್ತಾರೆ, ಸಮಾಜದ ಗಣ್ಯ ವ್ಯಕ್ತಿಗಳು ಕೂಡ ಸಹಾಯ ಮಾಡ್ತಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಅಲ್ಲಿ ಒಳ್ಳೆಯ ಮೂರ್ತಿಯನ್ನು ಮಾಡಿ ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಂತೇಳಿ ನಿರ್ಧಾರ ತೆಗೆದುಕೊಂಡಿದ್ದೇವೆ. ಆಮೇಲೆ ತಕ್ಷಣ ಅವ್ರಿಗೆ 8 ದಿನದ ವೈದ್ಯ ಕೊಟ್ಟಿನಿ. ಅವ್ರಿಗೆ 8 ದಿನದಲ್ಲಿ ಯಾರು ತಪ್ಪಿಸ್ತಾರಲ್ಲ ಅವರಿಗೆ ಬಂಧಿಸಬೇಕು, ಬಂಧಿಸಿ ಅವರಿಗೆ ಗಡಿಪಾರು ಮಾಡಬೇಕು. ಅದು ಆಗಲಾರ ಸಂದರ್ಭದಲ್ಲಿ ನಾನೇ ವಿಧಾನಸೌಧ ಮುಂದೆ ಸತ್ಯಾಗ್ರಹ ಕೂಡ್ತೀನಿ ಅಂತೇಳಿ ಹೇಳಿ ಬಂದಿದ್ದೀನಿ. ಅದೇ ಮಾತು ಇಲ್ಲೂ ಹೇಳಿದ್ದೀನಿ. ಅದಕ್ಕೆ ನನ್ನ ಸಮಾಜದವರು ಕೂಡ ತಾಳ್ಮೆ ಸಹನೆಯಿಂದ ಇರಬೇಕು. ಬೇರೆಯವರಿಗೆ, ಬೇರೆ ಸಮಾಜದವ್ರಿಗೆ ಕೂಡ ತೊಂದರೆ ಆಗಬಾರ್ದು. ನಮ್ಗೆ ಸಿಗ್ತಕ್ಕಂಥ ನ್ಯಾಯ ಸಿಗಬೇಕು ಮತ್ತು ಬೇರೆ ಸಮುದಾಯದವರು ಕೂಡ ಒಳ್ಳೆಯ ಸಹಭಾವದಿಂದ ನಾವು ಇರಬೇಕು. ಅದರಿಂದ ಇವತ್ತು ನಮ್ದೆಲ್ಲ ಈ ಇದೆಲ್ಲ ಯುವಕರು, ರಮೇಶ್ ಜಮಾದಾರ್, ನಿನ್ನ ಹೆಸರೇನು, ರಾಕೇಶ್ ಸಿಂಗ, ರಾಕೇಶ್ ಜಮಾದಾರ್, ಎಲ್ಲ ಜಮಾದಾರ್, ತಳವಾರ, ವಾಲಿಕಾರ ಎಲ್ಲ ನಾವೇ ಹೊಸ ಮಂದಿ. ನಾವೆಲ್ಲರೂ ಕೂಡಿ ಇವತ್ತು ಇಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಗಮನ ಸೆಳೀತಕ್ಕಂಥ ಕೆಲಸ ಪ್ರಯತ್ನವಾಗಿ ಮಾಡಿದ್ದಾರೆ. ಸರ್ಕಾರದ ಪ್ರತಿನಿಧಿಯಾಗಿ ನನಗೆ ಮನವಿ ಮಾಡಿದರು, ನಾನು ಬಂದೀನಿ. ಮತ್ತು ಜಿಲ್ಲಾಧಿಕಾರಿಗಳ ಕೂಡ ಕರೆಸಿ ಅದು ಸಮಗ್ರವಾದಂಥ ಮಾಹಿತಿ ತೆಗೆದುಕೊಂಡು ತಕ್ಷಣ ಅವ್ರಿಗೆ ಬಂಧಿಸಬೇಕು, ಆಮೇಲೆ ಅವ್ರಿಗೆ ಗಡಿಪಾರು ಮಾಡಬೇಕು, ನಮ್ಮ ಸಮಾಜಕ್ಕೆ ನ್ಯಾಯ ಕೊಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಬಂದಿರಿ. ಇದನ್ನು ಅತ್ಯಂತ ರಾಜ್ಯ ಮಟ್ಟದಲ್ಲಿ
ಈಗ ಕೆಲವೊಂದು
ಪ್ರಧಾನಮಂತ್ರಿ ಹಿಡಿದು ಮುಖ್ಯಮಂತ್ರಿ ಹಿಡಿದು ಗೃಹ ಮಂತ್ರಿ ಅವರಿಗೆ ಅವರ ಈ ಸಂದೇಶ ರವಾನೆ ಆಗ್ತಕ್ಕಂಥದ್ದು, ನ್ಯಾಯ ಕೊಡ್ತಕ್ಕಂಥದ್ದು ಮಾಧ್ಯಮದವರು ಕೂಡ ಮಾಡ್ಬೇಕಂತೇಳಿ ಕೇಳ್ಕೊಂಡು
ಈಗ ಕೆಲವೊಂದು ವಿಚಾರದೊಳಗೆ ನೀವು ಅಸಮಾಧಾನ,
ಅಲ್ಲ ಸರ್, ಬರೇ ಪದೇ ಪದೇ ಚಿತ್ತಾಪುರ ತಾಲೂಕದಲ್ಲಿ ಯಾಕೆ ಈ ತರ ಆಗುತ್ತೆ? ನಿಮ್ ಸಮಾಜದ ಯುವಕನ ಆತ್ಮಹತ್ಯೆ ಆಯ್ತು, ಈಗ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಆಯ್ತು, ಯಾಕಂತ ಈ ತರ?
ಹೋಗೋದು ಬಂದದ ಅವ್ರಿಗೆ, ಅದೇ ಹೋಗೋದು ಬಂದದ ಅಂದ್ರೆ ಬರ್ತದ ಮುಂದೆ.
ಸರ್ಕಾರ ಯಾಕೆ ತಮ್ಮ ಸಮಾಜಕ್ಕೆ ರಕ್ಷಣೆ ಇಲ್ವಾ? ಆರೋಪಿಗಳು ಇಲ್ಲ ಇದುವರೆಗೂ
ಅಲ್ಲ ಅಲ್ಲ, ಮತ್ ಮಾಡ್ಬೇಕಲ್ಲ, ಇದು ಎಲ್ಲ ಓಪನ್ ಇದಲ್ಲ.
ಮತ್ತೆ ಇದುವರೆಗೂ ಆಯ್ತು ಬಂಧಿಸ್ತಿಲ್ಲ ಆರೋಪಿಗಳಿಗೆ.
ಈಗ ಕೆಲವೊಂದು ವಿಚಾರದೊಳಗ ನೀವು ಅಸಮಾಧಾನ ವ್ಯಕ್ತಪಡಿಸಿದ್ರಿ. ತಮ್ಮದೇ ಸರ್ಕಾರದ ಅದ್ರೊಳಗೆ ನೀವು MLC ಆಗಿದ್ದೀರಿ,
ನೀವು ಜನಪ್ರತಿನಿಧಿ ಇದ್ದೀರಿ.
ಒತ್ತಡ ಹಾಕದಲ್ಲಿ ಎಲ್ಲರೂ ಹಿನ್ನಡೆ ಆಗ್ತಾ ಇದೆ.
ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ನಂದು ವಿಚಾರಗಳು ನೀವೆಲ್ಲ ವಿಧಾನ ಪರಿಷತ್ತಿನಲ್ಲಿ ನೋಡಿದಿರಿ, ಸಮಾಜದ ಬಗ್ಗೆನೇ ಮಾತಾಡೀನಿ. ಹೆಚ್ಚಿನ ಈ ಸಲ ಇದರಲ್ಲಿ ಹೆಚ್ಚಿನ ಸಬ್ಜೆಕ್ಟ್ ನನ್ವೇ ಬಂದಿವು. ಸಮಾಜದಾಗ ಮಾತಾ ಮಾಣಿಕೇಶ್ವರಿ ಅಮ್ಮನವ್ರದ್ದು ಪ್ರಾಧಿಕಾರ ರಚನೆ ಮಾಡಿ ಅಲ್ಲಿ 200 ಕೋಟಿ ಹಣ ಬಿಡುಗಡೆ ಮಾಡಿಸ್ತಂಥದ್ದು ಕೆಲಸ ಮಾಡೀನಿ. ಅಂಬಿಗರ ಚೌಡ ಐಕ್ಯ ಸ್ಥಳದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಹೊರಗೆ ತಂದು ಅಲ್ಲಿ ಅಭಿವೃದ್ಧಿ ಮಾಡಿಸಲಿಕ್ಕೆ HK Patil ಅಧ್ಯಕ್ಷತೆಯಲ್ಲಿ ನಾನು, ತಳವಾರ ಸಾಬಣ್ಣ, ರವಿಕುಮಾರ್ ಅವರು ಸದಸ್ಯರಾಗಿದ್ದೀವಿ. ಅದರ ಸಮಗ್ರ ಅಭಿವೃದ್ಧಿ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ಅಂಬಿಗರ ಚೌಡ ಮೂರ್ತಿ ಸ್ಥಾಪನೆ ಮಾಡೋದು ಗುಲ್ಬರ್ಗದಲ್ಲಿ ಈ ಗಾರ್ಡನ್ ಬಲ್ಲಿ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ದೀವಿ. ಅದನ್ನು ಕೂಡ ಈ ವರ್ಷಿನ ಜಯಂತಿ ಒಳಗಡೆ ಯಾವುದೇ ಅಡ್ಡಿ ಆತಂಕ ಬಂದರೂ ಕೂಡ ಇಲ್ಲಿ ಮೂರ್ತಿ ಸ್ಥಾಪನೆ ಆಗ್ತದೆ.
ಸಮಾಜಕ್ಕೆ ನಿಮ್ನಿಂದ
ರಾಜ್ಯದಲ್ಲಿ ಕೂಡ ವಿಧಾನಸೌಧ ಮುಂದೆ ಕೂಡ್ಬೇಕಂತ ನಮ್ಮ ಪ್ರತಿಪಾದನೆ ಇದೆ. ಅದಕ್ಕೂ ಕೂಡ ಆಗಲಿಲ್ಲ ಅಂದ್ರೆ ಅಲ್ಲೂ ಕೂಡ ಫ್ರೀಡಂ ಪಾರ್ಕ್ದಲ್ಲಿ 10 ಲಕ್ಷ ಜನ ಸೇರಿಸಿ ಅಲ್ಲೂ ಇಡೀ ಸಮಾಜದ ಬಂಧುಗಳು, ಸಮಾಜದ ಒಂದೇ, ಎಲ್ಲರೂ ಒಂದೇ, ನಾವು ಸಮಾಜಕ್ಕಿಂತ ನಾವು ಯಾರು ದೊಡ್ಡವರಲ್ಲ, ಅವರೆಲ್ಲರೂ ವಿಶ್ವಾಸ ಕರ್ಕೊಂಡು ಒಕ್ಕಟ್ಟಾಗಿ ಅಲ್ಲಿ ಬೆಂಗಳೂರಲ್ಲಿ ಕೂಡ ಫ್ರೀಡಂ ಪಾರ್ಕ್ದಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರದ ಗಮನ ಸೆಳೆದು ಮೊದಲ ಸರ್ಕಾರದ ಪ್ರತಿನಿಧಿಯಾಗಿ ಸರ್ಕಾರಕ್ಕೆ ಕೇಳೋ ಪ್ರಯತ್ನ ಮಾಡ್ತೀವಿ. ಅದಾಗಲಿಲ್ಲ ಅಂದ್ರೆ ಮತ್ತೆ ಕಡೆ ಯಾಕ್ರೆ ಒಂದೇ ಎರಡನೇ ಹಾದಿ ಅದೇ ಅಲ್ಲ,
ಎಲ್ಲ ಪ್ರಭಾವಿ ಜೊತೆ ಇರ್ತೀರಿ, ನಿಮ್ನಿಂದ ಸಮಾಜಕ್ಕೆ ಜಾಸ್ತಿ ನಿರೀಕ್ಷೆ ಇದೆ ಅಂತ.
ಅವ್ರಿಗೂನು ಅದ, ನನಗೂ ಅದ, ನಾ ಏನ್ ಇಲ್ಲ ಅಂತೀನಿ ನಿಮ್ಗ, ನಂದನು ನಿರೀಕ್ಷೆ ಅದ.
ಈ ಗುಲ್ಬರ್ಗ ಶಾಸಕರಿಗೆ ಏನಾಗ್ಯದ ರೀ, ಇವ್ರ ಇಂಥ ಓಟ್ ಕೇಳಕ್ ನಮ್ಮಲ್ಲಿ ಬರ್ತಾರ. ಎಷ್ಟು ಮಂದಿ ಶಾಸಕರು ಹರ ನಮ್ಮ ಜನರು ಓಟ್ ತೊಗೊಂಡೆ ಆರಿಸಿ ಬರ್ತಾರ. ಅವಾಗ ಬಂದು ಮನಿ ಬಾಗಿಲಿಗೆ ಬಂದಿರ್ತಾರೆ, ನೀವು ಭಾಳ ಒಳ್ಳೆಯವರು, ನಿಮ್ಮ ಗುರು ನಿಜಶರಣಪ್ಪ ಅಂತ ತಾರೀಫ್ ಮಾಡ್ತಾರ. ಒಬ್ಬರ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ, ಇದು ಹೀನ ಕೃತ್ಯ, ಇದಕ್ಕೆ ನಾ ಖಂಡನೆ ಮಾಡ್ತೀನಿ ಅಂತ ಒಬ್ಬರ MLA ಹೇಳ್ಬೇಕಲ್ಲ, MLCಗಳು ಹೇಳ್ಬೇಕಲ್ಲ, ಇಲ್ಲಿ ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿ ಹೇಳ್ಬೇಕಲ್ಲ. ಅದಕ್ಕಾಗಿ ಅದಕ್ಕೆ ಬಗ್ಗೆ ನನ್ನ ಬೇಸರ ಅದ. ಅವರು ಜಿಲ್ಲಾ ಆಡಳಿತದವರು ಕೂಡ ತಕ್ಷಣ ಜಿಲ್ಲಾಧಿಕಾರಿ ಹೋಗಿ ಭೇಟಿಯಾಗಿ ಬರ್ಬೇಕಾಗಿತ್ತು, ಅವ್ರು ಹೋಗ್ಲಿಲ್ಲ. SP ಕೂಡ ಹೋಗ್ಬೇಕಾಗಿತ್ತು, ಹೋಗಿಲ್ಲ. ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಮಹಾನ್ ಶರಣರು ಏನಾದ್ರು ಅಲ್ಲೇ ಮನ್ಕೋತಾರ ಹೋಗಿ ಇವ್ರು ಹಾಸಿಗೆ ಹಾಕೊಂಡು, ಹಳೆ ಕೌಂದಿಗಳು ಹಾಕೊಂಡು. ಈ ನಮ್ಮ ಸಮಾಜದ ಒಂದು ಗುರುವಿಗೆ ಬಸವಣ್ಣ ಇವ್ರ ಮಾತು ಕೇಳ್ತಿದ್ದ, ಇವ್ರು ಅವ್ರ ಮಾತು ಕೇಳ್ತಿಲ್ಲ, ಅಷ್ಟು ಗಟ್ಟಿ ಮತ್ತೆ ನಮ್ಮ ಅಂಬಿಗರ ಚೌಡಯ್ಯ ಅಂಥವ್ರಿಗೆ ಅದೆಲ್ಲ ನೋಡೇ ಅವನ ವಿಚಾರಗಳು ಅವನ ಮಾತುಗಳು ಕೇಳೇ ಬಸವಣ್ಣವರೇ ನಿಜ ಶರಣನಿ ಅಂತ ಹೇಳಿ ಬಿರುದು ಕೊಟ್ಟಾರ. ಬಿಜ್ಜಾರಾಜರ ಮಗ ತೀರ್ಕೊಂಡ್ರ, ಹಾವು ಕಡೆ ತೀರ್ಕೊಂಡ್ರು, ಪುನಃ ಅವನಿಗೆ ಆ ಹಾವು ಅದೇ ಹಾವಿ ಕರೆದು ವಿಷ ಹೀರಿಸಿ ವಿಷ ತೀರ್ಕೊಂಡು ಪುನಃ ಅವನಿಗೆ ಜೀವ ಸತ್ತವರೇ ಜೀವಿತ ಮಾಡಿದಂತ ಶರಣ ಯಾರಾದರೂ ಹರ ಅಂದ್ರೆ ಈ ನಮ್ಮ ಕುಲದಲ್ಲಿ ಹುಟ್ಟಿದ ನಿಜ ಶರಣ ಅಂಬಿಗರ ಚೌಡಯ್ಯ. ನಾವು ಸಲ ನಮ್ಮ ಜನ ಉಪವಾಸ ಇರ್ಬೋದು, ಯಾರಿಗೂ ಭಿಕ್ಷೆ ಬೇಡೋರಲ್ಲ, ಕೊಡುವ ಕೈ ಬೇಡುವ ಕೈ ಅಲ್ಲ ಅಂತ ಶರಣರಿಗೆ ಅನ್ಯಾಯ ಆಗಿದೆ. ಈ ಗುಲ್ಬರ್ಗಾ ಜಿಲ್ಲೆಯ ಶಾಸಕರುಗಳು ತಕ್ಷಣ ಪ್ರತಿಕ್ರಿಯೆ ನೀಡಬೇಕು, ಖಂಡನೆ ಮಾಡಬೇಕು. ಸಮಾಜಕ್ಕೆ ನ್ಯಾಯ ನಾವು ಒಬ್ಬನಿಗೆ ಕೊಡೋದಾಗಲ್ಲ, ಎಲ್ಲ ಒಬ್ಬನೇ ಒಂದೇ ಸಮಾಜದಿಂದ ಯಾವನು ರಾಜಕೀಯದಾಗ ಆಗೋದಾಗಲ್ಲ, ಯಾರು ಮಂತ್ರಿ ಆಗೋದಾಗಲ್ಲ, ಎಲ್ಲಾ ಸಮಾಜದವ್ರು ಸೇರಿದ್ರೆ ಒಬ್ಬ ಆತ.
ತಮ್ದಂತಲ್ಲ ಸರ್, ತಮ್ಮದೇ ಸರ್ಕಾರದಲ್ಲ, ತಮ್ಮದೇ ಪಕ್ಷದ ಸರ್ಕಾರದ ಶಾಸಕರಿಗಿಂತ ಸರ್ಕಾರದ ಮೇಲೆ ಒತ್ತಡ,
ಹೌದು, ಮತ್ತೆ ಶಾಸಕರು ಹೋಗಿ ಹೇಳ್ಬೇಕಲ್ಲ, ಸರ್ಕಾರಕ್ಕೆ ಹೇಳ್ಬೇಕಲ್ಲ.
ಒತ್ತಡ ಆಗ್ಬೇಕು, ರೈಟ್.
ಸರ್ಕಾರದ ಮೇಲೆ ನೀವು ಒತ್ತಡ ಹೇರಿದ್ರೆ ಆಗ್ಬೋದಲ್ಲ ಅಂತ.
ಇನ್ನ ಯಾವ ನಮ್ಮನ್ನ ಹೇಳಂತ ಹೇಳ್ತೀವಿ, ಒತ್ತಡ ಹಾಕಿ ಹಾಕಿ
ಹೊಸ ಮೂರ್ತಿ ಕಟ್ಟೋದಲ್ಲ ಸರ್, ಈ ಕಿಡಿಗೇಡಿಗಳು ಏನ್ ಮಾಡ್ರಲ್ಲ, ಅವ್ರ ಆರೋಪಿಗಳಿಗೆ ಸಿಕ್ಕಿದ್ರಿ ಮತ್ತ.
ಇಲ್ಲಿ ಅವರಿಗೆ ನಮ್ಮ ಸಮಾಜ ಸನಿಕ್ ಯಾರು ಬರಂಗಿಲ್ಲ. ನಮ್ಮ ಸಮಾಜ ಅಂದ್ರೆ ಹೆದರ್ತಾರ, ನಾವ್ ಯಾರ ಸನಿಕ್ ಹೋಗಲ್ಲ, ನಮ್ಮ ಸನಿಕ್ ಬಂದ್ರೆ ಬಿಡಲ್ಲ.
Okay sir.
ಇವರಿಗೆಲ್ಲ ಸಮಾಜ ಬೇಕಾಗಿತ್ತಂದ್ರೆ ಪ್ರತಿಕ್ರಿಯೆ ಕೊಡ್ಬೇಕು, ಖಂಡನೆ ಮಾಡಬೇಕು, ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ನನ್ನ ಪಟ್ಟಿ ನಾ ಮಾಡ್ತೀನಿ, ನನ್ನ ಸಮಾಜದ ನಾ ಮಾಡೇ ಮಾಡ್ತೀನಿ. ನಿಮ್ಮ ಸ್ಥಿತಿಯನ್ನು ಅವಲೋಕನೆ ಮಾಡಿದ್ದೇನೆ. ಅಲ್ಲಿ ನಮ್ಮ ಜನರು ಕೋಲಿ ಸಮಾಜದವರು ಭಯಭೀತರಾಗಿದ್ದಾರೆ. ಈಗ ಮೂರ್ತಿ ಭಗ್ನಗೊಳಿಸಿದ್ದಾರೆ. ಪುನಃ ಮುಂದೆ ನಮ್ಮ ಮೇಲೆ ಏನಾದ್ರು ದಬ್ಬಾಳಿಕೆ ಮಾಡಬಹುದು ಎಂಬ ಭಾವನೆಯಿಂದ ಅಲ್ಲಿ ಜನರಿದ್ದಾರೆ. ತಕ್ಷಣ ಗ್ರಾಮಕ್ಕೆ ನಮ್ಮ ಸಮಾಜದವರಿಗೆ ರಕ್ಷಣೆ ಸರ್ಕಾರ ಒದಗಿಸಬೇಕು. ಆಮೇಲೆ ನಾನು ಭೇಟಿ ಕೊಟ್ಟ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಅದು ತಕ್ಷಣ ಒಂದು ಕಡೆ ಮೂರ್ತಿ ಸ್ಥಾಪನೆ ಮಾಡೋ ಸಲುವಾಗಿ, ಆ ಹೊಸ ಮೂರ್ತಿ ಸಲುವಾಗಿ ವೈಯಕ್ತಿಕವಾಗಿ 1 ಲಕ್ಷ, ಸರ್ಕಾರ ಕಡೆಯಿಂದ ನನ್ನ ಅನುದಾನದಲ್ಲಿ 4 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೇನೆ. ಒಟ್ಟು 5 ಲಕ್ಷದಲ್ಲಿ ಅಲ್ಲಿ ಸಮಗ್ರ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ದುಡ್ಡಿನ ಕೊರತೆ ಇಲ್ಲ. ಇನ್ನು ಎಷ್ಟಾದ್ರೂ ದುಡ್ಡು ಕೂಡ ಎಲ್ಲ ನನ್ನ ಸಮಾಜದವರು ಕೂಡ ಸಹಾಯ ಮಾಡ್ತಾರೆ, ಸಮಾಜದ ಗಣ್ಯ ವ್ಯಕ್ತಿಗಳು ಕೂಡ ಸಹಾಯ ಮಾಡ್ತಾರೆ. ನಾವೆಲ್ಲರೂ ಒಕ್ಕಟ್ಟಾಗಿ ಅಲ್ಲಿ ಒಳ್ಳೆಯ ಮೂರ್ತಿಯನ್ನು ಮಾಡಿ ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಂತೇಳಿ ನಿರ್ಧಾರ ತೆಗೆದುಕೊಂಡಿದ್ದೇವೆ. ಆಮೇಲೆ ತಕ್ಷಣ ಅವ್ರಿಗೆ 8 ದಿನದ ವೈದ್ಯ ಕೊಟ್ಟಿನಿ. ಅವ್ರಿಗೆ 8 ದಿನದಲ್ಲಿ ಯಾರು ತಪ್ಪಿಸ್ತಾರ ಅವರಿಗೆ ಬಂಧಿಸಬೇಕು, ಬಂಧಿಸಿ ಅವರಿಗೆ ಗಡಿಪಾರು ಮಾಡಬೇಕು. ಅದು ಆಗಲಾರ ಸಂದರ್ಭದಲ್ಲಿ ನಾನೇ ವಿಧಾನಸೌಧ ಮುಂದೆ ಸತ್ಯಾಗ್ರಹ ಕೂಡ್ತೀನಿ ಅಂತೇಳಿ ಹೇಳಿ ಬಂದಿದ್ದೀನಿ. ಅದೇ ಮಾತು ಇಲ್ಲೂ ಹೇಳಿದ್ದೀನಿ. ಅದಕ್ಕೆ ನಾನು ಸಮಾಜದವರು ಕೂಡ ತಾಳ್ಮೆ ಸಹನೆಯಿಂದ ಇರಬೇಕು. ಬೇರೆಯವರಿಗೆ, ಬೇರೆ ಸಮಾಜದವ್ರಿಗೆ ಕೂಡ ತೊಂದರೆ ಆಗಬಾರ್ದು. ನಮ್ಗೆ ಸಿಗ್ತಕ್ಕಂಥ ನ್ಯಾಯ ಸಿಗಬೇಕು ಮತ್ತು ಬೇರೆ ಸಮುದಾಯದವರು ಕೂಡ ಒಳ್ಳೆಯ ಸಹಭಾವದಿಂದ ನಾವು ಇರಬೇಕು. ಅದರಿಂದ ಇವತ್ತು ನಮ್ದೆಲ್ಲ ಎಲ್ಲ ಯುವಕರು, ರಮೇಶ್ ಜಮಾದಾರ್, ನಿನ್ನ ಹೆಸರೇನು, ರಾಕೇಶ್ ಸಿಂಗ, ರಾಕೇಶ್ ಜಮಾದಾರ್, ಎಲ್ಲ ಜಮಾದಾರ್, ತಳವಾರ, ವಾಲಿಕಾರ ಎಲ್ಲ ನಾವೇ ಹೊಸ ಮಂದಿ. ನಾವೆಲ್ಲರೂ ಕೂಡಿ ಇವತ್ತು ಇಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಗಮನ ಸೆಳಿತಕ್ಕಂಥ ಕೆಲಸ ಪ್ರಯತ್ನವಾಗಿ ಮಾಡಿದ್ದಾರೆ. ಸರ್ಕಾರದ ಪ್ರತಿನಿಧಿಯಾಗಿ ನನಗೆ ಮನವಿ ಮಾಡಿದರು, ನಾನು ಬಂದೀನಿ. ಮತ್ತು ಜಿಲ್ಲಾಧಿಕಾರಿಗಳ ಕೂಡ ಕರೆಸಿ ಅದು ಸಮಗ್ರವಾದಂಥ ಮಾಹಿತಿ ತೆಗೆದುಕೊಂಡು ತಕ್ಷಣ ಅವ್ರಿಗೆ ಬಂಧಿಸಬೇಕು, ಆಮೇಲೆ ಅವ್ರಿಗೆ ಗಡಿಪಾರು ಮಾಡಬೇಕು, ನಮ್ಮ ಸಮಾಜಕ್ಕೆ ನ್ಯಾಯ ಕೊಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಬಂದಿರಿ. ಇದನ್ನು ಅತ್ಯಂತ ರಾಜ್ಯ ಮಟ್ಟದಲ್ಲಿ
ಈಗ ಕೆಲವೊಂದು
ಪ್ರಧಾನಮಂತ್ರಿ ಹಿಡಿದು, ಮುಖ್ಯಮಂತ್ರಿ ಹಿಡಿದು, ಗೃಹ ಮಂತ್ರಿ ಅವರಿಗೆ ಅವರ ಈ ಸಂದೇಶ ರವಾನೆ ಆಗ್ತಕ್ಕಂಥದ್ದು, ನ್ಯಾಯ ಕೊಡ್ತಕ್ಕಂಥದ್ದು ಮಾಧ್ಯಮದವರು ಕೂಡ ಮಾಡ್ಬೇಕಂತೇಳಿ ಕೇಳ್ಕೊಂಡು
ಅಲ್ಲ ಸರ್, ಬರೇ ಪದೇ ಪದೇ ಚಿತ್ತಾಪುರ ತಾಲೂಕದಲ್ಲಿ ಯಾಕೆ ಈ ತರ ಆಗುತ್ತೆ?
ಕೆಲವೊಂದು ವಿಚಾರದೊಳಗೆ ನೀವು ಅಸಮಾಧಾನ,
ನಿಮ್ ಸಮಾಜದ ಯುವಕನ ಆತ್ಮಹತ್ಯೆ ಆಯ್ತು, ಈಗ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಆಯ್ತು, ಯಾಕಂತ ಈ ತರ?
ಹೋಗೋದು ಬಂದದ ಅವ್ರಿಗೆ, ಅದೇ ಹೋಗೋದು ಬಂದದ ಅಂದ್ರ ಬರ್ತದ ಮುಂದೆ.
ಸರ್ಕಾರ ಯಾಕೆ ತಮ್ಮ ಸಮಾಜಕ್ಕೆ ರಕ್ಷಣೆ ಇಲ್ವಾ? ಆರೋಪಿಗಳು ಇದುವರೆಗೂ
ಅಲ್ಲ ಅಲ್ಲ, ಮತ್ ಮಾಡ್ಬೇಕಲ್ಲ, ಇದು ಎಲ್ಲ ಓಪನ್ ಇದಲ್ಲ.
ಮತ್ತೆ ಇದುವರೆಗೂ ಆಯ್ತು ಬಂಧಿಸಿಲ್ಲ ಆರೋಪಿಗಳಿಗೆ.
ಈಗ ಕೆಲವೊಂದು ವಿಚಾರದೊಳಗ ನೀವು ಅಸಮಾಧಾನ ವ್ಯಕ್ತಪಡಿಸಿದ್ರಿ. ತಮ್ಮದೇ ಸರ್ಕಾರದ ಅದ್ರೊಳಗೆ ನೀವು MLC ಆಗಿದ್ದೀರಿ.
ನೀವು ಜನಪ್ರತಿನಿಧಿ ಇದ್ದೀರಿ.
ಒತ್ತಡ ಹಾಕದಲ್ಲಿ ಎಲ್ಲರೂ ಹಿನ್ನಡೆ ಆಗ್ತಾ ಇದೆ.
ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ನಂದು ವಿಚಾರಗಳು ನೀವೆಲ್ಲ ವಿಧಾನ ಪರಿಷತ್ತಿನಲ್ಲಿ ನೋಡಿದಿರಿ, ಸಮಾಜದ ಬಗ್ಗೆನೇ ಮಾತಾಡೀನಿ. ಹೆಚ್ಚಿನ ಈ ಸಲ ಇದರಲ್ಲಿ ಹೆಚ್ಚಿನ ಸಬ್ಜೆಕ್ಟ್ ನನ್ವೇ ಬಂದಿವು. ಸಮಾಜದಾಗ ಮಾತಾ ಮಾಣಿಕೇಶ್ವರಿ ಅಮ್ಮನವ್ರದ್ದು ಪ್ರಾಧಿಕಾರ ರಚನೆ ಮಾಡಿ ಅಲ್ಲಿ 200 ಕೋಟಿ ಹಣ ಬಿಡುಗಡೆ ಮಾಡಿಸ್ತಂಥದ್ದು ಕೆಲಸ ಮಾಡೀನಿ. ಅಂಬಿಗರ ಚೌಡ ಐಕ್ಯ ಸ್ಥಳದ್ದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಹೊರಗೆ ತಂದು ಅಲ್ಲಿ ಅಭಿವೃದ್ಧಿ ಮಾಡಿಸಲಿಕ್ಕೆ HK Patil ಅಧ್ಯಕ್ಷತೆಯಲ್ಲಿ ನಾನು, ತಳವಾರ ಸಾಬಣ್ಣ, ರವಿಕುಮಾರ್ ಅವರು ಸದಸ್ಯರಾಗಿದ್ದೀವಿ. ಅದರ ಸಮಗ್ರ ಅಭಿವೃದ್ಧಿ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ಅಂಬಿಗರ ಚೌಡ ಮೂರ್ತಿ ಸ್ಥಾಪನೆ ಮಾಡೋದು ಗುಲ್ಬರ್ಗದಲ್ಲಿ ಈ ಗಾರ್ಡನ್ ಬಲ್ಲಿ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ದೀವಿ. ಅದನ್ನು ಕೂಡ ಈ ವರ್ಷಿನ ಜಯಂತಿ ಒಳಗಡೆ ಯಾವುದೇ ಅಡ್ಡಿ ಆತಂಕ ಬಂದರೂ ಕೂಡ ಇಲ್ಲಿ ಮೂರ್ತಿ ಸ್ಥಾಪನೆ ಆಗ್ತದೆ.
ಸಮಾಜಕ್ಕೆ ನಿಮ್ಮಿಂದ
ರಾಜ್ಯದಲ್ಲಿ ಕೂಡ ವಿಧಾನಸೌಧ ಮುಂದೆ ಕೂಡ್ಬೇಕಂತ ನಮ್ಮ ಪ್ರತಿಪಾದನೆ ಇದೆ. ಅದಕ್ಕೂ ಕೂಡ ಆಗಲಿಲ್ಲ ಅಂದ್ರೆ ಅಲ್ಲಿಯೂ ಕೂಡ ಫ್ರೀಡಂ ಪಾರ್ಕ್ದಲ್ಲಿ 10 ಲಕ್ಷ ಜನ ಸೇರಿಸಿ ಅಲ್ಲೂ ಇಡೀ ಸಮಾಜದ ಬಂಧುಗಳು, ಸಮಾಜದ ಒಂದೇ, ಎಲ್ಲರೂ ಒಂದೇ, ನಾವು ಸಮಾಜಕ್ಕಿಂತ ನಾವು ಯಾರು ದೊಡ್ಡವರಲ್ಲ, ಅವರೆಲ್ಲರೂ ವಿಶ್ವಾಸ ಕರ್ಕೊಂಡು ಒಕ್ಕಟ್ಟಾಗಿ ಅಲ್ಲಿ ಬೆಂಗಳೂರಲ್ಲಿ ಕೂಡ ಫ್ರೀಡಂ ಪಾರ್ಕ್ದಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರದ ಗಮನ ಸೆಳೆದು ಮೊದಲ ಸರ್ಕಾರದ ಪ್ರತಿನಿಧಿಯಾಗಿ ಸರ್ಕಾರಕ್ಕೆ ಕೇಳೋ ಪ್ರಯತ್ನ ಮಾಡ್ತೀವಿ. ಅದಾಗಲಿಲ್ಲ ಅಂದ್ರೆ ಮತ್ತೆ ಕಡೆ ಯಾಕ್ರೆ ಒಂದೇ ಎರಡನೇ ಹಾದಿ ಅದೇ ಅಲ್ಲ.
ಎಲ್ಲ ಪ್ರಭಾವಿ ಜೊತೆ ಇರ್ತೀರಿ, ನಿಮ್ನಿಂದ ಸಮಾಜಕ್ಕೆ ಜಾಸ್ತಿ ನಿರೀಕ್ಷೆ ಇದೆ ಅಂತ.
ಅವ್ರಿಗೇನು ಅದ, ನನಗೂ ಅದ, ನಾ ಏನ್ ಇಲ್ಲ ಅಂತೀನಿ ನಿಮ್ಗ, ನನ್ನ ನಿರೀಕ್ಷೆ ಅದ. ಈ ಗುಲ್ಬರ್ಗ ಶಾಸಕರಿಗೆ ಏನಾಗ್ಯದ್ರಿ, ಇವ್ರ ಇಂಥ ಓಟ್ ಕೇಳಕ್ ನಮ್ಮಲ್ಲಿ ಬರ್ತಾರ. ಎಷ್ಟು ಮಂದಿ ಶಾಸಕರು ಹರ ನಮ್ಮ ಜನರು ಓಟ್ ತಗೊಂಡೆ ಆರಿಸಿ ಬರ್ತಾರ. ಅವಾಗ ಬಂದು ಮನಿ ಬಾಗಿಲಿಗೆ ಬಂದಿರ್ತಾರ, ನೀವು ಭಾಳ ಒಳ್ಳೆಯವರು, ನಿಮ್ಮ ಗುರು ನಿಜಶರಣಪ್ಪ ಅಂತ ತಾರೀಫ್ ಮಾಡ್ತಾರ. ಒಬ್ಬರ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ, ಇದು ಹೀನ ಕೃತ್ಯ, ಇದಕ್ಕೆ ನಾ ಖಂಡನೆ ಮಾಡ್ತೀನಿ ಅಂತ ಒಬ್ಬರ MLA ಹೇಳ್ಬೇಕಲ್ಲ, MLCಗಳು ಹೇಳ್ಬೇಕಲ್ಲ, ಇಲ್ಲಿ ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿ ಹೇಳ್ಬೇಕಲ್ಲ. ಅದಕ್ಕಾಗಿ ಅದಕ್ಕೆ ಬಗ್ಗೆ ನನ್ನ ಬೇಸರ ಅದ. ಅವರು ಜಿಲ್ಲಾ ಆಡಳಿತದವರು ಕೂಡ ತಕ್ಷಣ ಜಿಲ್ಲಾಧಿಕಾರಿ ಹೋಗಿ ಭೇಟಿಯಾಗಿ ಬರ್ಬೇಕಾಗಿತ್ತು, ಅವ್ರು ಹೋಗ್ಲಿಲ್ಲ. SP ಕೂಡ ಹೋಗ್ಬೇಕಾಗಿತ್ತು, ಹೋಗಿಲ್ಲ. ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಮಹಾನ್ ಶರಣರು ಏನಾದ್ರು ಅಲ್ಲೇ ಮನ್ಕೋತಾರೆ ಹೋಗಿ ಇವ್ರು ಹಾಸಿಗೆ ಹಾಕೊಂಡು, ಹಳೆ ಕೌಂದಿಗಳು ಹಾಕೊಂಡು. ಈ ನಮ್ಮ ಸಮಾಜದ ಒಂದು ಗುರುವಿಗೆ ಬಸವಣ್ಣ ಇವ್ರ ಮಾತು ಕೇಳ್ತಿದ್ದ, ಇವ್ರು ಅವ್ರ ಮಾತು ಕೇಳ್ತಿಲ್ಲ, ಅಷ್ಟು ಗಟ್ಟಿ ಮತ್ತೆ ನಮ್ಮ ಅಂಬಿಗರ ಚೌಡಯ್ಯ ಅಂಥವ್ರಿಗೆ ಅದೆಲ್ಲ ನೋಡೇ ಅವನ ವಿಚಾರಗಳು ಅವ್ರ ಮಾತುಗಳು ಕೇಳೇ ಬಸವಣ್ಣವರೇ ನಿಜ ಶರಣನಿ ಅಂತ ಹೇಳಿ ಬಿರುದು ಪಟ್ಟಾರ. ಬಿಜ್ಜಾರಾಜರ ಮಗ ತೀರ್ಕೊಂಡ್ರ, ಹಾವು ಕಡೆ ತೀರ್ಕೊಂಡ್ರು, ಪುನಃ ಅವನಿಗೆ ಹಾವು ಅದೇ ಹಾವಿ ಕರೆದು ವಿಷ ಹೀರಿಸಿ ವಿಷ ತೆಗೆದುಕೊಂಡು ಪುನಃ ಅವನಿಗೆ ಜೀವ ಸತ್ತವರೇ ಜೀವಿತ ಮಾಡಿದಂತ ಶರಣ ಯಾರಾದರೂ ಹರ ಅಂದ್ರೆ ಈ ನಮ್ಮ ಕುಲದಲ್ಲಿ ಹುಟ್ಟಿದ ನಿಜ ಶರಣ ಅಂಬಿಗರ ಚೌಡಯ್ಯ. ನಾವು ಸಲ ನಮ್ಮ ಜನ ಉಪವಾಸ ಇರ್ಬೋದು, ಯಾರಿಗೆ ಭಿಕ್ಷೆ ಬೇಡೋರಲ್ಲ, ಕೊಡುವ ಕೈ ಬೇಡುವ ಕೈ ಅಲ್ಲ ಅಂತ ಶರಣರಿಗೆ ಅನ್ಯಾಯ ಆಗಿದೆ. ಈ ಗುಲ್ಬರ್ಗಾ ಜಿಲ್ಲೆಯ ಶಾಸಕರುಗಳು ತಕ್ಷಣ ಪ್ರತಿಕ್ರಿಯೆ ನೀಡಬೇಕು, ಖಂಡನೆ ಮಾಡಬೇಕು. ಸಮಾಜಕ್ಕೆ ನ್ಯಾಯ ನಾವು ಒಬ್ಬನಿಗೆ ಕೊಡೋದಾಗಲ್ಲ, ಎಲ್ಲ ಒಬ್ಬನೇ ಒಂದೇ ಸಮಾಜದಿಂದ ಯಾವನು ರಾಜಕೀಯದಾಗ ಆಗೋದಾಗಲ್ಲ, ಯಾರು ಮಂತ್ರಿ ಆಗೋದಾಗಲ್ಲ, ಎಲ್ಲಾ ಸಮಾಜದವ್ರು ಸೇರಿದ್ರೆ ಒಬ್ಬ ಆಗ್ತಾನ.
ತಮ್ದಂತಲ್ಲ ಸರ್, ತಮ್ಮದೇ ಸರ್ಕಾರದಲ್ಲ, ತಮ್ಮದೇ ಪಕ್ಷದ ಸರ್ಕಾರದ ಶಾಸಕರಿಗಿಂತ ಸರ್ಕಾರದ ಮೇಲೆ ಒತ್ತಡ, ಸರ್ಕಾರದ
ಹೌದು, ಮತ್ತೆ ಶಾಸಕರು ಹೋಗಿ ಹೇಳ್ಬೇಕಲ್ಲ, ಸರ್ಕಾರಕ್ಕೆ ಹೇಳ್ಬೇಕಲ್ಲ.
ಶಾಸಕರಿಗೆ ಒತ್ತಡ ಆಗ್ಬೇಕು, ರೈಟ್.
ಮೇಲೆ ನೀವು ಒತ್ತಡ ಹೇರಿದ್ರೆ ಆಗ್ಬೋದಲ್ಲ ಅಂತ.
ಇನ್ನ ಯಾವ ನಮ್ಮನ್ನ ಹೇಳಂತ ಹೇಳ್ತೀವಿ, ಒತ್ತಡ ಹಾಕಿ ಹಾಕಿ
ಹೊಸ ಮೂರ್ತಿ ಕಟ್ಟೋದಲ್ಲ ಸರ್, ಈ ಕಿಡಿಗೇಡಿಗಳು ಏನ್ ಮಾಡ್ರಲ್ಲ, ಅವ್ರ ಆರೋಪಿಗಳಿಗೆ ಸಿಕ್ಕಿದ್ರಿ ಮತ್ತ.
ಇಲ್ಲಿ ಅವ್ರಿಗೆ ನಮ್ಮ ಸಮಾಜ ಸನಿಕ್ ಯಾರು ಬರಂಗಿಲ್ಲ. ನಮ್ಮ ಸಮಾಜ ಅಂದ್ರೆ ಹೆದರ್ತಾರ, ನಾವ್ ಯಾರ ಸನಿಕ್ ಹೋಗಲ್ಲ, ನಮ್ಮ ಸನಿಕ್ ಬಂದ್ರೆ ಬಿಡಲ್ಲ.
Okay sir.
ಇವರಿಗೆಲ್ಲ ಸಮಾಜ ಬೇಕಾಗಿತ್ತಂದ್ರೆ ಪ್ರತಿಕ್ರಿಯೆ ಕೊಡಬೇಕು, ಖಂಡನೆ ಮಾಡಬೇಕು, ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ನನ್ನ ಪಟ್ಟಿ ನಾ ಮಾಡ್ತೀನಿ, ನನ್ನ ಸಮಾಜದ ನಾ ಮಾಡೇ ಮಾಡ್ತೀನಿ.
ಜೈ ಅಂಬಿಗ. ಇವತ್ತ ಈ ಪ್ರತಿಭಟನೆಗೆ ಕಾರಣ ಏನಪ್ಪಾ ಅಂತಂದ್ರ, ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಏನು ಯಾವ ಕಿಡಿಗೇಡಿಗಳು ಅವಮಾನ ಮಾಡ್ಯಾರ, ಅವ್ರಿಗೆ ಇನ್ನತರ ಯಾವುದೇ ರೀತಿಯಾಗಿ ಏನು ಎನ್ಕ್ವೈರಿ ಮಾಡ್ಲತ್ತಾರಲ್ಲ, ನಮಗ್ ತಿಳಿಯಲಾಗ್ಯದ. ಯಾಕಂದ್ರ ಅವ್ರಿಗೆ ಇನ್ನೂ ಹಿಡಿದಿಲ್ಲ, ಒಂದ್ ವಾರ ಆಯ್ತು. ಮತ್ತೆ ಸರ್ಕಾರ ಏನ್ ಮಾಡ್ಲತ್ತ ಇದಕ್ಕ? ಯಾರು ಕೇಳತ್ತಾರ? ಯಾರು ಕೇಳಲಾರ. ಯಾವ ಲೀಡರ್ಗಳನ್ನು ಕೇಳಲಾರ, ಯಾವ ರಾಜಕೀಯ ವ್ಯಕ್ತಿಗಳನ್ನು ಕೇಳಲಾರ. ಅದಕ್ಕಾಗಿ ನಮ್ಮ ಯುವಕರೆಲ್ಲರೂ ಇವತ್ತು ಈ ಹೋರಾಟಕ್ಕೆ ಎಲ್ಲರೂ ಬಂದಾರ. ಇವತ್ತ ನೀವು ನಾಳಿನ ದಿನದಾಗ ಎಲ್ಲರೂ ಅವ್ರಿಗೆ ಹಿಡಿಲಿಲ್ಲ ಅಂತಂದ್ರ ನೀವು ಬಿಟ್ಬಿಡ್ರಿ. ಅವ್ರಿಗೆ ಏನದ ನಾವು ಆಕ್ಷನ್ ತಗೊಂಡ್ರೆ ನಾವೇ ತಗೋತೀವಿ. ನಾವು ಹೆಂಗ್ ಹಿಡಿಬೇಕು, ಏನ್ ಮಾಡ್ಬೇಕು, ಅದು ನಾವು ತಗೋತೀವಿ ಕಾನೂನು ಕೈಗೆ. ಮತ್ತ ಅದು ನಿಮಗ್ ಬಿಟ್ಟಿದ್ದು. ಅದು ಮುಂದೆ ಏನಾರ ಅದ್ರ ನಮಗ್ ಗೊತ್ತಿಲ್ಲ ಅದು. ಅದಕ್ಕೆ ನಾವೇನ್ ಹೇಳತ್ತೀವಿ, ಏನ 2 ದಿನದಾಗ ಅವ್ರಿಗೆ ಹಿಡಿಬೇಕು. ಏನ ಏನ್ ಮಾಡ್ತೀರಿ ಗೊತ್ತಿಲ್ಲ, 2 ದಿನದಾಗ ಹಿಡಿಬೇಕು. ನಮ್ಮ ಗುರು ಏನ ನಿಜ ಶರಣ ಅಂಬಿಗರ ಚೌಡಯ್ಯನವ್ರ ಮೂರ್ತಿಗೆ ಏನ ಅನ್ಯಾಯ ಮಾಡ್ರಲ್ಲ ಅವರು, ಆ ಮೂರ್ತಿ ಹೊಸದ್ ಕುಂದರ್ಸ್ಬೇಕು. ಅಲ್ಲಿ ಏನದ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು. ಕೊಟ್ಟ ಏನದ ಅದಕ್ಕೆ ಎಲ್ಲ ಇಲ್ಲೇ ಅಂತಲ್ಲ, ಯಾವುದೇ ಯಾವುದೇ ಸಮಾಜದ ಮೂರ್ತಿಗಳು ಇರ್ಲಿ, ಎಲ್ಲದಕ್ಕೂ ಪ್ರೊಟೆಕ್ಷನ್ ಕೊಡ್ಬೇಕು. ಯಾಕಂದ್ರೆ ಇದೇ ರೀತಿ ಮಾಡ್ಕೋತ ಹೋದ್ರ ಅಂದ್ರೆ ಇದು ಮುಂದೆ ನಾವ್ ನಾವೇ ಎಲ್ಲರೂ ಜಗಳ ಆಡೋ ಪರಿಸ್ಥಿತಿ ಬರ್ತದ. ಅದಕ್ಕ ಈ ಹೋರಾಟವನ್ನು ಇಟ್ಕೊಂಡಿವಿ. DC ಕಚೇರಿ ಒಳಗ DC ಹೋಗಿ ಮನವಿ ಕೊಡ್ತೀವಿ. 2 ದಿನದಾಗ ಏನಾರ ಅವ್ರ ಮ್ಯಾಗ ಆಕ್ಷನ್ ತಗೊಲಿಲ್ಲ ಅಂತಂದ್ರ ಕಲಬುರ್ಗಿ ಬಂದ್ ಮಾಡ್ತೀವಿ. ಮುಂದೆ ಯಾವುದೇ ತರ ಘಟನೆ ಆದ್ರ ರೋಡ್ಗಳಲ್ಲಿ, ದುಕಾನ್ಗಳಲ್ಲಿ ಯಾವ್ದು ಹೊಡೆದ್ರ, ಬಂದ್ ಮಾಡಿದ್ರ ಮತ್ತೆ ಇದಕ್ಕೆಲ್ಲ ನೇರವಾಗಿ ಹೊಣೆ ಗೌರ್ಮೆಂಟ್ ಆಗ್ತದ, ಸರ್ಕಾರದವ್ರು ಇದಕ್ಕೆ ನೇರ ಹೊಣೆ ಅಂತ ಹೇಳಿ ಮಾತು ಮುಗಿಸ್ತೀವಿ.
ಮುಂದೆ ಬಾ ಜರ.
ಇಲ್ಲೇ ಇದೇನ್ ಸರ್?
ಫೋನ್ ಕೊಡ್ರ ಅಣ್ಣ, ಫೋನ್ ಮಾಡ್ತಾ ಹಂಗೆ ನಿಂದ.
ಜೈ ಅಂಬಿಗ. ಇವತ್ತಿನ ದಿವಸ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಮೂರ್ತಿಗೆ ಆದ ಅವಮಾನವನ್ನು ಖಂಡಿಸಿ ನಮ್ಮ ಗಂಗಾನಗರ ಬಡಾವಣೆಯಿಂದ ಜಿಲ್ಲಾಧಿಕಾರಿ ಕಚೇರಿಗೆ ನಮ್ಮ ರಮೇಶ್ ಜಮಾದಾರ್ ಅಣ್ಣವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಕಾರಣ, ನಮ್ಮ ಕುಲದೇವರಾದ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಭಗ್ನ ಮಾಡಿದ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಸರ್ಕಾರದ ವತಿಯಿಂದ ಕಾನೂನಾತ್ಮಕವಾಗಿ ಕಠಿಣ ಕಠಿಣ ಶಿಕ್ಷೆ ಒದಗಿಸಬೇಕು. ಅಲ್ಲಿ ಹೊಸದಾಗಿ ಒಂದು ಮೂರ್ತಿ ಪ್ರತಿಷ್ಠಾಪಿಸಬೇಕು ಅಂದ ನಮ್ಮ ಇದು. ಇನ್ನೊಂದು ಹೇಳ್ಬೇಕಾದ್ರೆ, ಬೇರೆ ಬೇರೆ ಸಮಾಜದ ನಾಯಕರೆಲ್ಲ ನಮ್ಮ ಸಮಾಜ ಓಟ್ಗಳನ್ನು ತಗೊಂಡು ಇವತ್ತು ನಾಯಕರಾಗಿದ್ದಾರೆ. ನಮ್ಮ ಸಮಾಜಕ್ಕೆ ಆದ ಅನ್ಯಾಯವನ್ನು ಇಲ್ಲಿವರೆಗೆ ಒಬ್ಬ ನಾಯಕರು ಧ್ವನಿ ಎತ್ತಾ ಇಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಸಮಾಜ ಓಟಿಗೋಸ್ಕರ ಮಾತ್ರ ಮಾಡಬೇಡಿ, ದಯವಿಟ್ಟು ನಿಮಗೆ ವಿನಂತಿ ಮಾಡ್ಕೊಳ್ತೇವೆ. ಪ್ರತಿಯೊಬ್ಬ ನಾಯಕರು ಎಲ್ಲರೂ ನಮ್ಮ ಸಮಾಜ ಓಟ್ ತಗೊಂಡು ಇವತ್ತು ಲೀಡರ್ ಆಗಿರಿ. ಎಲ್ಲರೂ ದಯವಿಟ್ಟು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಯದ, ಇವತ್ತು ಧ್ವನಿ ಎತ್ತಬೇಕು. ಕೂಡಲೇ ಯಾರ ಮಾಡ್ರ ಅಂತ ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆ ಒದಗಿಸಬೇಕು. ಸಮಾಜ ವತಿಯಿಂದ ಅಲ್ಲಿ ನಿವೇಶನ ಅಂಬಿಗರ ಚೌಡಯ್ಯನ ಹೊಸ ಕಂಚಿನ ಮೂರ್ತಿ ಪ್ರತಿಷ್ಠಾಪಬೇಕಂದ್ರೆ ಈ ಮೂಲಕ ವಿನಂತಿಸಿಕೊಳ್ತೇವೆ.